ವಾಗ್ದೇವಿ ವಿದ್ಯಾನಿಕೇತನ್, ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಒಮ್ಮೆ ಭೇಟಿ ಕೊಡಿ. 2025 ಹಾಗೂ 26ನೇ ವರ್ಷದ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಪ್ರವೇಶ ಪ್ರಾರಂಭವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9364044100 ಅಥವಾ ಭೇಟಿ ಕೊಡಿ ನಮ್ಮ ವಿಳಾಸ: ವಾಗ್ದೇವಿ ವಿದ್ಯಾನಿಕೇತನ್, ಕೆಜಿಎಫ್ ಮುಖ್ಯ ರಸ್ತೆ, ಎಸ್ವಿಆರ್ ಕಲ್ಯಾಣ ಮಂಟಪ ಹತ್ತಿರ, ಬಂಗಾರಪೇಟೆ.
ಪಾಕಿಸ್ತಾನ ಉಗ್ರರಿಗೆ, ಅಮಾಯಕರನ್ನ ಬಲಿ ತಗೊಂಡ ಪಾಕಿಸ್ತಾನ ಉಗ್ರರಿಗೆ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಏನು ಭಾರತ ದೇಶದ ಕಾಶ್ಮೀರದಲ್ಲಿ ಪಾಕಿಸ್ತಾನದ ಉಗ್ರರಿಗೆ ಒಟ್ಟಿಗೆ ಬಲಿಯಾದಂತ ಅಮಾಯಕರ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರ್ತಕ್ಕಂಥ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯದಿಂದಾಗಿ ಭದ್ರತಾ ವೈಫಲ್ಯ ಮಾಡಿರ್ತಕ್ಕಂಥ ಸನ್ಮಾನ್ಯ ಅಮಿತ್ ಶಾ ಅವರ ವಿರುದ್ಧವಾಗಿ ಈ ದೇಶವನ್ನ ಉಗ್ರರಿಂದ ಮುಕ್ತಿ ಮಾಡದೇ ಇರ್ತಕ್ಕಂಥ ಮೋದಿ ವಿರುದ್ಧವಾಗಿ ಇವತ್ತು ಬಂಗಾರಪೇಟೆ ತಾಲೂಕಿನ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಈ ಒಂದು ಸ್ಪಂದನ ಮೆರವಣಿಗೆ ಮೇಣಬತ್ತಿ ಮೆರವಣಿಗೆ ಹಮ್ಮಿಕೊಂಡಿದ್ದು ಈ ಸಂದರ್ಭದಲ್ಲಿ ಹೀಗೆ ಎಲ್ಲರೂ ಕೂಡ ಇವತ್ತು ಒಗ್ಗಟ್ಟಾಗಿ ಪಾಕಿಸ್ತಾನ ಏನು ಈ ಕೃತ್ಯ ಮಾಡಿದೆ, ಅಮಾಯಕ ಪ್ರವಾಸಿಗರನ್ನು ಗುರಿಯಾಗಿಟ್ಟುಕೊಂಡು ಇವತ್ತು 26 ಜನರನ್ನ ಬಲಿ ತಗೊಂಡಿದೆಯಲ್ಲ, ಇದನ್ನು ನಾವು ಸಾರಾ ಸಗಟಾಗಿ ಖಂಡಿಸ್ತೇವೆ. ಇವತ್ತು ಅಷ್ಟೊಂದು ಜನ ಪ್ರವಾಸಿಗಳ ಸೇರ್ತಾರೆ ಅಂತ ಗೊತ್ತಿದ್ದರೂ ಕೂಡ ಅವರಿಗೆ ಭದ್ರತೆಯನ್ನು ಕೊಡದೆ ಕನಿಷ್ಠ ಪಕ್ಷ ಒಂದು ಮಿಲಿಟರಿಯನ್ನು ಕೂಡ ಆಗದೆ ಇರ್ತಕ್ಕಂಥ ಈಗ ಈ ಒಂದು ದೇಶದ ಗೃಹ ಮಂತ್ರಿಯಾಗಿರ್ತಕ್ಕಂಥ ಅಮಿತ್ ಶಾ ಅವರ ನಡೆಯನ್ನು ನಾವು ಖಂಡಿಸ್ತೇವೆ. ಅದೇ ರೀತಿಯಾಗಿ ಪ್ರಧಾನಮಂತ್ರಿಗಳು ಮೇರಾ ದೇಶವಾಸಿಯೋ ಮೇರಾ ಬೆಹನೋ ಮೇರಾ ಬಾಯೋ ಅಂತ ಹೇಳ್ತಾರೆ. ಮೋದಿಜಿಯವರೇ, ಎಲ್ಲಿ ಹೋಯ್ತು ನಿಮ್ಮ ವಾಗ್ದಾನ? ಇವತ್ತು ಕನಿಷ್ಠ ಪಕ್ಷ ಕಾಶ್ಮೀರದಲ್ಲಿ ನೀವು ಪ್ರವಾಸಿ ರಕ್ಷಣೆ ಆಗಿಲ್ವಲ್ಲ ನಿಮ್ಮ ಕೈಯಲ್ಲಿ. ಬಹುಶಃ ಇಷ್ಟೋ ಜನ ಅಮಾಯಕರು ಪ್ರಾಣ ಕಳ್ಕೊಳ್ಳಿಕ್ಕೆ ನಿಮ್ಮ ಒಂದು ಭದ್ರತಾ ವೈಫಲ್ಯ ಕಾರಣ ಅಂತ ನಾನು ಅದು ಹೇಳ್ತೇನೆ. ಯಾಕಂದ್ರೆ ನಿಮ್ಮ ಇಂಟೆಲಿಜೆನ್ಸ್ ಇಲ್ವಾ?
ನಡೆಸಿ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಕೊಡಬೇಕಾಗಿ ನಾನು ಎಲ್ಲ ಮುಖಂಡರು ಕೂಡ ನಾನು ಮಾಡ್ತಾ ಇದ್ದೀನಿ.
ಯಾರೇ ಇರಲಿ ಅವರ ವೈಫಲ್ಯತೆಯನ್ನು ಖಂಡಿಸುವಂತ ಕೆಲಸ. ಮತ್ತೆ ಏನು ಕಳ್ಕೊಂಡಿದಾರಲ್ಲ ಜೀವವನ್ನ, ಯಾರದೇ ಆಗಿರಲಿ ಜೀವ, 28 ಜೀವ ಅಂತಂದ್ರೆ ಯೋಚನೆ ಮಾಡಿ. ಅದರಲ್ಲಿ ಕರ್ನಾಟಕದ ಶಿವಮೊಗ್ಗ ಮತ್ತು ಬೆಂಗಳೂರಿನ ಮಂಜುನಾಥ್ ಮತ್ತು ಭರತಭೂಷಣ್, ಇಮ್ಯಾಜಿನ್ ಮಾಡಿ, ಮದುವೆ ಆಗಿ ಬರೀ ಒಂದು ವಾರ ಆಗಿರುತ್ತೆ, ಎಲ್ಲವನ್ನ ಬಿಟ್ಟು ಆ ಒಂದು ಪ್ರವಾಸಿ ತಾಣ ನಮ್ಮ ಕಾಶ್ಮೀರಕ್ಕೆ ಹೋಗಿ ಬಂದಿರ್ತಕ್ಕ ಸಂದರ್ಭದಲ್ಲಿ, ಕಳ್ಕೊಂಡಿರ್ತಕ್ಕ ಸಂದರ್ಭದಲ್ಲಿ ಆ ಹೆಂಡತಿಯ ಒಂದು ರೋದನೆ ಇರ್ಬೋದು, ಇನ್ನು ತಂದೆ ತಾಯಿಗಳು, ಅಣ್ಣ ತಮ್ಮಂದ್ರು, ಅಕ್ಕ ತಮ್ಮಂದ್ರು, ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಎಲ್ಲವನ್ನ ಗಮನದಲ್ಲಿಟ್ಕೊಂಡು ಇವತ್ತು 28 ಆಗಿರ್ಬೋದು, ನಾಳೆ 280 ಆಗ್ಬೋದು, 2800 ಆಗಿರ್ಬೋದು. ಮುಂದೆ ಈ ರೀತಿ ಆಗಬಾರ್ದು ಅಂತೇಳಿ ಎಲ್ಲರೂ ಒಟ್ಟಾಗಿ ಸೇರಿಸ್ಕೊಂಡು ಸಂಬಂಧಪಟ್ಟವರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟು, ಮತ್ತೆ ಕಳ್ಕೊಂಡಿರ್ತಕ್ಕಂಥ ನಾವು ಏನೂ ಮಾಡ್ಲಿಕ್ಕಾಗಿಲ್ಲ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವಂತ ವ್ಯವಸ್ಥೆಯನ್ನ ಶಾಸಕರು ಮತ್ತೆ ಎಲ್ಲ ಎಲ್ಲ ಸ್ನೇಹಿತರೆಲ್ಲ ಒಟ್ಟಾಗಿ ಸೇರ್ಕೊಂಡು ಜಾತಿ, ಮತ, ಭೇದ, ಪಕ್ಷ ಎಲ್ಲವನ್ನು ಬಿಟ್ಟು ಇಲ್ಲಿ ಬಂಗಾರಪೇಟೆಯಲ್ಲಿ ನಾವು ಸಹ ನಿಮ್ ಜೊತೆಲಿ ಇದ್ದೀವಿ ಅಂತ ಆತ್ಮಸ್ಥೈರ್ಯವನ್ನು ತುಂಬುವಂತ ಕೆಲಸಕ್ಕೆ ಕೈ ಹಾಕಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೆ ಶಾಸಕರ ಪರವಾಗಿ ನಾನು ವಂದನೆ ಹೇಳ್ತಾ, ಕೊನೆಯಲ್ಲಿ ನಾವು ಇಷ್ಟೇ ಮಾಡ್ಬೋದು, ಮೌನ ಆಚರಣೆ ಮಾಡಿ ಆ ಸಂಬಂಧಪಟ್ಟವರಿಗೆ ಆ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಆ ಒಂದು ಕಳ್ಕೊಂಡಿರ್ತಕ್ಕಂಥ ಶಕ್ತಿಯನ್ನ ಮತ್ತೆ ಮರುಕಳಿಸುವಂತ ಕೊಡುವಂತ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಏನಪ್ಪ ದಯವಿಲ್ಲ ತುಂಬ ಹೃದಯದಿಂದ ಒಂದು ನಿಮಿಷ ಮೌನವನ್ನ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವ ಕೆಲಸ ಮಾಡೋಣ ಅಂತ ಕೇಳ್ಕೊಂತ ಇದೀನಿ.
ಈ ದಿನ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಿಂದ ಎರಡು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಶ್ರದ್ಧಾಂಜಲಿ ಸಭೆ ಮತ್ತು ಬಿಜೆಪಿ ಸರ್ಕಾರದ ವೈಫಲ್ಯದ ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ಈ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಮ್ಮ ಜೊತೆಯಲ್ಲಿ ಹಾಜರಾಗಿರುವ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಕೆಯುಐಡಿಎಫ್ಸಿಯ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರಾದ ಎಸ್.ಎನ್. ನಾರಾಯಣಸ್ವಾಮಿ ಅವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋಪಾಲ್ ಗೌಡ್ರೆ, ನಾಗರಾಜ್ ಅವರೇ ಮತ್ತು ಚಂದು ಅವರೇ, ಇವತ್ತು ಬಹಳಷ್ಟು ದುಃಖದ ಸಂಗತಿ, 28 ಜನ ಕಾಶ್ಮೀರದ ಕಣಿವೆಯಲ್ಲಿ ಉಗ್ರರಿಗೆ ಬಲಿಯಾಗಿದ್ದಾರೆ. ಇದು ಯಾರ ವೈಫಲ್ಯ ಅಂತ ನಾವು ಕೇಳಬೇಕಾಗತ್ತೆ. ಕೇಂದ್ರದಲ್ಲಿ ಆಡಳಿತದಲ್ಲಿರುವ ಬಿಜೆಪಿ ಸರ್ಕಾರದ ಮೋದಿಯವರು ಮತ್ತು ಅಮಿತ್ ಶಾ ಅವರ ವೈಫಲ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಗುಪ್ತಚರ ಇಲಾಖೆ ಒಂದು ಕೇಂದ್ರದ ಹೋಂಮಂತ್ರಿ ಕೈಯಲ್ಲಿರುತ್ತೆ. ಇವತ್ತು ಉಗ್ರಗಾಮಿಗಳು ನಮ್ಮ ದೇಶದ ಒಳಗಡೆ ನುಗ್ಗಿ ನಮ್ಮ ಪ್ರಜೆಗಳನ್ನ ಹೊಡಿಬೇಕಂದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರಬೇಕು, ಈ ಕೇಂದ್ರ ಸರ್ಕಾರ ಎಷ್ಟು ವೈಫಲ್ಯ ಆಗಿದೆ ಅನ್ನೋದನ್ನ ನಾವೆಲ್ಲರೂ ತಿಳ್ಕೋಬೇಕಾಗತ್ತೆ. ಇವತ್ತು ನಮ್ಮ ಪಕ್ಷದ ಮಾಜಿ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರು ಕಾಶ್ಮೀರದಲ್ಲಿ ಹಾಸ್ಪಿಟಲ್ ಇರೋ ವ್ಯಕ್ತಿಯನ್ನ ಹೋಗಿ ಇವತ್ತು ಪರಾಮರ್ಶೆ ಮಾಡಿದ್ದಾರೆ, ವಿಚಾರಿಸಿದ್ದಾರೆ, ಅಲ್ಲಿ ಏನಾಯ್ತು ಅಂದ್ಬಿಟ್ಟು. ಆದ್ರೆ ಮೋದಿ ಅವ್ರು ಏನ್ ಮಾಡಿದ್ರು, ಬಿಹಾರಲ್ಲಿ ಏನು ಎಲೆಕ್ಷನ್ ಬರ್ತಾ ಇದೆ ಅಲ್ಲೋಗ್ಬಿಟ್ಟು ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಏನು ಇವತ್ತು ಜನ, ಭಾರತದ ಜನ ಸತ್ತಿದ್ದಾರೆ, ಅವರ ಶವಗಳ ಮೇಲೆ ಹೋಗ್ಬಿಟ್ಟು ಅವರು ಇವತ್ತು ಓಟನ್ನ ಕೇಳ್ತಾ ಇದ್ದಾರೆ. ಇಂಥ ಬಿಜೆಪಿ ಸರ್ಕಾರ ನಮಗೆ ಬೇಕಾ ಅಂದ್ಬಿಟ್ಟು ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.